ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಗೆಳೆಯರೆ, Divine Kannada ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಗೆಳೆಯರೆ, ತುಂಬ ಜನರ ಮನೆಯಲ್ಲಿ money plant ಅನ್ನೋದು ಇಟ್ಟಿರ್ತಾರೆ. ಯಾಕೆ ಅಂದರೆ money plant ಇದ್ದರೆ ಆ ಒಂದು ಮನೆಯಲ್ಲಿ ಲಕ್ಷ್ಮಿ ಕೂಡ ಇರ್ತಾಳೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಈ ಒಂದು ಕಾರಣದಿಂದಾಗಿ ತುಂಬ ಜನರ ಮನೆಯಲ್ಲಿ money plant ಅಂತೂ ಇದ್ದೇ ಇರುತ್ತೆ. ಆದರೆ money plant ಇದ್ದರೂ ಕೂಡ ಕೆಲವೊಬ್ಬರ ಮನೆಯಲ್ಲಿ ಲಕ್ಷ್ಮಿನೂ ಬರೋದಿಲ್ಲ, ಹಾಗೆ ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲೂ ಕೂಡ ಯಾವುದೇ ಒಂದು ವೃದ್ಧಿ ಕೂಡ ಆಗಿರೋದಿಲ್ಲ. ಇದಕ್ಕೆ ವಿಶೇಷವಾಗಿ ಏನು ಕಾರಣ ಅಂದರೆ ನೀವು ಮನೆಯಲ್ಲಿ ಮಾಡ್ತಿರುವಂತಹ ಸಣ್ಣ ಪುಟ್ಟ ತಪ್ಪುಗಳು ಅಂತಲೇ ಹೇಳ್ಬೋದು. ಹಾಗಿದ್ರೆ ನೀವು ಮನೆಯಲ್ಲಿ ಯಾವ ತಪ್ಪುಗಳನ್ನ ಮಾಡಬಾರ್ದು, ಹಾಗೆ ಈ ಒಂದು ತಪ್ಪುಗಳು ಮಾಡೋದ್ರಿಂದ ಮನಿ ಪ್ಲಾಂಟ್ನಿಂದ ನಿಮಗೆ ಏನೇನು ತೊಂದರೆಗಳಾಗುತ್ತೆ ಎಲ್ಲವನ್ನು ಕೂಡ ನಾನು ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ನಿಮ್ಮ ಜೀವನದಲ್ಲಿ ಯಾವುದೇ ವಿಚಾರದಲ್ಲಿ ನಿಮಗೆ ಕಷ್ಟ ಇದ್ದರೂ ಕೂಡ ಈ ಒಂದು ಕೆಳಕಂಡ ನಂಬರ್ಗೆ ಸಂಪರ್ಕ ಮಾಡಿ ನಿಮ್ಮ ಕಷ್ಟಗಳಿಗೆ ನೀವು ಪರಿಹಾರವನ್ನು ಕಂಡುಕೊಳ್ಳಿ. ಇದರಲ್ಲಿ ಮೊದಲನೇ ವಿಚಾರಕ್ಕೆ ಬಂದರೆ, ಯಾಕೆ ನಿಮ್ಮ ಮನೆಯಲ್ಲಿ money plant ಇದ್ದರೂ ಕೂಡ ನಿಮಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ವೃದ್ಧಿ ಆಗ್ತಿಲ್ಲ ಅನ್ನೋ ಒಂದು ವಿಷಯಕ್ಕೆ ಬಂದರೆ, ಯಾಕೆ ಅಂದರೆ ನೀವು ನೀವಾಗೇ ತಂದು ಎಲ್ಲಿಂದಾದರೂ ತಂದು ನೀವು ಮನಿ ಪ್ಲಾಂಟನ್ನು ಬೆಳೆಸಿರ್ತೀರ. ಆದರೆ ಈ ರೀತಿ ನೀವು ಎಂದಿಗೂ ಮಾಡಬಾರ್ದು. ಅಂದರೆ ನೀವು ಕೊಂಡ್ಕೊಂಡಿರ್ತೀರಾ ಅಥವಾ ಈ ರೀತಿ ಏನಾದರೂ ಮಾಡಿರ್ತೀರಾ. ಈ ರೀತಿ ಮಾಡೋದ್ರ ಬದಲು ನೀವೇನು ಮಾಡಬೇಕು ಅಂದರೆ ಮನಿ ಪ್ಲಾಂಟನ್ನು ನೀವು ಕತ್ಕೊಂಬರ್ಬೇಕಾಗತ್ತೆ. ಅಂದರೆ ಯಾರಾದರೂ ಒಬ್ಬರು ಹಣ ಇರುವಂಥ, ಅಂದರೆ ದುಡ್ಡು ಆರ್ಥಿಕ ಪರಿಸ್ಥಿತಿಯಲ್ಲಿ ಚೆನ್ನಾಗಿರೋರ ಹತ್ರ ಅಥವಾ ದುಡ್ಡೆಲ್ಲ ಚೆನ್ನಾಗಿರೋರ ಹತ್ರ ನೀವು ಮನೆಗೆ ನಾರ್ಮಲಾಗಿ ಹೋದಾಗ ಏನಿಲ್ಲ, ನೀವು ಕದ್ದು ಕದಿಯೋದು ಅಂದರೆ ನೀವೇನು ಚಿನ್ನ ಕದ್ದೀರಿ ಅಂತೇನು ಹೇಳ್ತಿಲ್ಲ. ಸ್ವಲ್ಪ ದುಡ್ಡಿರೋರು ಅಥವಾ ಆರ್ಥಿಕ ಪರಿಸ್ಥಿತಿಯಲ್ಲಿ ಚೆನ್ನಾಗಿರೋರು ಅವರ ಮನೆಯಲ್ಲಿ ನೀವು ಹೋದಾಗ ಒಂದೇ ಒಂದು ಬೇರು ನೀವು ಈ ಒಂದು money plant ಹಾಕಿರ್ತಾರಲ್ಲ, ಅದರ ಒಂದೇ ಒಂದು ಬೇರನ್ನು ನೀವು ತೊಗೊಂಬರ್ಬೇಕಾಗತ್ತೆ. ಆದರೆ ಅವ್ರಿಗೆ ಗೊತ್ತಿರಬಾರ್ದು ಅಷ್ಟೇ, ಅವರು ಗೊತ್ತಾಗದೇ ಇರೋ ಥರ ನೀವು ತೊಗೊಂಬಂದು ನೀವು ನಿಮ್ಮ ಮನೆಯಲ್ಲಿ ಹಾಕಬೇಕಾಗತ್ತೆ. ಇದರಿಂದ ನಿಮಗೆ ತುಂಬಾ ಒಂದು ಒಳ್ಳೆಯದಾಗುತ್ತೆ. ವಿಶೇಷವಾಗಿ ಅವ್ರಿಗೆ ಎಷ್ಟು ಆರ್ಥಿಕ ಪರಿಸ್ಥಿತಿ ಇದೆಯೋ ಅದರ ಹತ್ತತ್ರ ಆದರೂ ನಿಮಗೆ ಆರ್ಥಿಕ ಪರಿಸ್ಥಿತಿ ಅಂದರೆ ನಿಮ್ಮ ಮನೆಯಲ್ಲೂ ಕೂಡ ಆರ್ಥಿಕ ಪರಿಸ್ಥಿತಿಯಲ್ಲಿ ವೃದ್ಧಿ ಆಗುತ್ತೆ ತುಂಬ ಅಂತ ಹೇಳಲಾಗುತ್ತೆ. ಹೀಗಾಗಿ ಈ ಒಂದು ಚಿಕ್ಕ ಒಂದು ಕೆಲಸನ ನೀವು ಮಾಡೋದನ್ನ ಮರಿಬೇಡಿ. ಇನ್ನು ಎರಡನೇದಾಗಿ ಮನಿ ಪ್ಲಾಂಟ್ನ ವಿಶೇಷವಾಗಿ ನೀವು ಯಾವ್ಯಾವ ಜಾಗದಲ್ಲಿ ಇಟ್ಟರೆ ಒಳ್ಳೆಯದಾಗುತ್ತೆ ಅನ್ನೋ ಒಂದು ವಿಷಯಕ್ಕೆ ಬಂದರೆ, ವಿಶೇಷವಾಗಿ ನಿಮ್ಮ ಮನೆಯ ಮುಖ್ಯದ್ವಾರದ ಮೇಲ್ಗಡೆ, ಅಂದರೆ ಮುಖ್ಯದ್ವಾರದ ಮೇಲೆ ಆ ಒಂದು ಬಳ್ಳಿಗಳಿರ್ತಾವಲ್ಲ, ನಿಮಗೆ ಗೊತ್ತಿರ್ಬೋದು ಮನೆ money plant ತುಂಬ ಬಳ್ಳಿಗಳನ್ನ ಬಿಡುತ್ತೆ ಅಂತ ಗೊತ್ತಿರ್ಬೋದು. ಆ ಬಳ್ಳಿಗಳು ನಿಮ್ಮ ಮನೆಯ ಮುಖ್ಯದ್ವಾರದ ಮೇಲ್ಗಡೆ, ಅಂದರೆ ಮುಖ್ಯದ್ವಾರದ ಮೇಲ್ಗಡೆ ವಿಶೇಷವಾಗಿ ಅದರ ಬಳ್ಳಿಗಳು ಹರಿದಾಡಿರಬೇಕು. ಆ ಥರ ನೀವು ಎಲ್ಲಿ ಬೇಕಾದ್ರೂ ಇಡ್ಬೋದು ಪಾಟು. ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ಅನ್ನೋದು ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ನಿಮ್ಮ ಮನೆಯ ಟೆರೇಸ್ ಮೇಲೂ ಕೂಡ ನೀವು ಮನಿ ಪ್ಲಾಂಟನ್ನು ಇಡ್ಬೋದು. ಇದರಿಂದ ಕೂಡ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ನೀವು ವಿಶೇಷವಾಗಿ ನಿಮ್ಮ ಮನೆಯ ದಕ್ಷಿಣ ಪೂರ್ವ ದಿಕ್ಕಿಗೆ ನೀವು ಮನಿ ಪ್ಲಾಂಟನ್ನು ಇಡ್ಬೋದು. ಇದರಿಂದ ನಿಮಗೆ ತುಂಬಾ ಒಂದು ಒಳ್ಳೆಯದಾಗುತ್ತೆ. ಇದರಿಂದ ತುಂಬ ಒಳ್ಳೆಯ ಲಾಭಗಳು ಕೂಡ ನಿಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಇನ್ನು ಮೂರನೇ ವಿಚಾರಕ್ಕೆ ಬಂದರೆ ವಿಶೇಷವಾಗಿ ಏನಾಗುತ್ತೆ ಅಂದರೆ, ಕೆಲವೊಂದು ಸತಿ ನಮ್ಮ ಮನೆಯಲ್ಲಿ ಇರುವಂತಹ ಮನಿ ಪ್ಲಾಂಟ್ಗಳಲ್ಲಿ ಒಂಥರ ಒಣಗೋಗಿರೋ ಥರ ಆಗಿರುತ್ತೆ ಅಥವಾ ಈ ಒಂದು ಹಳದಿ ಬಣ್ಣದ ಒಂದು ಎಲೆಗಳು ಬರ್ತಾ ಇರುತ್ತೆ. ಈ ಒಂದು ಸಮಯದಲ್ಲಿ ನೀವೇನು ಮಾಡಬೇಕು ಅಂದರೆ ನೀವು ನೀರನ್ನು ಬದಲಾಯಿಸಬೇಕಾಗತ್ತೆ. ವಿಶೇಷವಾಗಿ ಈ ಒಂದು ಮನಿ ಪ್ಲ್ಯಾಂಟು ಒಣಗೋಗೋದಾಗಲಿ ಅಥವಾ ಸ್ವಲ್ಪ ಹಾಳಾಗೋದಾಗಲಿ ಎಲ್ಲ ಆದರೆ ಅದು ನಿಮ್ಮ ಆರ್ಥಿಕ ಪರಿಸ್ಥಿತಿಗೆ ತೊಂದರೆ ಆಗುತ್ತೆ ಮುಂದೆ ಅನ್ನೋದಕ್ಕೆ ಸಂಕೇತ ಅಂತ ಹೇಳಲಾಗುತ್ತೆ. ಅದಕ್ಕೆ ಇದನ್ನು ಅವಾಯ್ಡ್ ಮಾಡೋದಕ್ಕೆ ನೀವು ನೀರನ್ನು ಅದಕ್ಕೆ ಯಾವಾಗಲೂ ಹಾಕ್ತಾ ಇರಬೇಕಾಗತ್ತೆ. ಹಾಗೆ ನೀವು ಆದಷ್ಟು ಅದನ್ನು ಒಣಗದೇ ಇರೋ ಥರ ನೀವು ನೋಡ್ಕೊಬೇಕು. ಯಾವ ರೀತಿ ಅಂದರೆ ಅದಕ್ಕೆ ಒಳ್ಳೆ ನೀರನ್ನು ಹಾಕಬೇಕಾಗತ್ತೆ. ಅಂದರೆ ನೀವು ಕೆಲವೊಬ್ಬರು ಉಪ್ಪು ನೀರುಗಳು ಅಥವಾ ಬೋರ್ವೆಲ್ಗಳ ನೀರ ನೀರುಗಳನ್ನ ಕೂಡ ಹಾಕ್ತೀರಾ. ಇದರಿಂದ ಗಿಡಗಳು ಹಾಳಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಈ ಕಾರಣದಿಂದಾಗಿ ನೀವು ನೋಡ್ಕೊ ಚೆನ್ನಾಗಿ ನೋಡ್ಕೊಬೇಕಾಗತ್ತೆ, ಒಳ್ಳೆ ನೀರನ್ನು ಕೂಡ ಹಾಕಬೇಕಾಗತ್ತೆ. ಇದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆದರೆ ಒಂದು ವಿಷಯ ನೀವು ನೆನ್ಪಿಟ್ಕೊಳ್ಳಿ, ನೀವೇನಾದರೂ ಎಷ್ಟೇ ಚೆನ್ನಾಗಿ ಕೇರ್ ಮಾಡಿದ್ರು, ಎಷ್ಟೇ ಒಳ್ಳೆ ನೀರು ಹಾಕಿದ್ರು ಕೂಡ ಈ ಒಂದು money plant ಈ ಥರ ನಿಮಗೆ ಒಣಗೋಗಿರೋ ಥರ ಅಥವಾ ಏನಾದ್ರು ಒಂದು ಹಳದಿ ಬಣ್ಣದ ಎಲೆಗಳು ಜಾಸ್ತಿ ಬರ್ತಾ ಇದೆ ಅಂದರೆ ನೀವೇನು ಮಾಡ್ಬೋದು ಅಂದರೆ ಆಲೂಗಡ್ಡೆ ರಸ ಇರುತ್ತಲ್ಲ, ಆಲೂಗಡ್ಡೆ ಕ್ಲೀನಾಗಿ ಕಟ್ ಮಾಡಿಕೊಂಡು ಅದರ ರಸ ಬರುತ್ತೆ, ಆ ಒಂದು ರಸವನ್ನು ನೀವು ಈ ಒಂದು ಗಿಡಕ್ಕೆ ಹಾಕ್ಬೋದು, ಅಂದರೆ ಮನಿ ಪ್ಲ್ಯಾಂಟ್ಗೆ ಹಾಕ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ಅದರ ಒಂದು ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ, ಹಾಗೆ ನಿಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ಇರುವಂಥ ತೊಂದರೆಗಳು ಕೂಡ ನಿಮಗೆ ಕಮ್ಮಿ ಆಗುತ್ತೆ ಇದರಿಂದ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಚಿಕ್ಕ ಉಪಾಯವನ್ನು ಕೂಡ ನೀವು ಮಾಡೋದನ್ನು ಮರಿಬೇಡಿ. ಇನ್ನು ಮುಂದಿನ ವಿಚಾರ ಏನಪ್ಪ ಅಂದರೆ, ಹೆಂಗಸರು ವಿಶೇಷವಾಗಿ ಪೀರಿಯಡ್ ಸಮಯದಲ್ಲಿ ನೀವು ಈ ಒಂದು ಮನಿ ಪ್ಲ್ಯಾಂಟ್ಗಾಗಲಿ ಅಥವಾ ಯಾವುದೇ ಗಿಡಕ್ಕಾಗಲಿ ನೀವು ನೀರನ್ನು ಹಾಕಬಾರ್ದು. ಇದರಿಂದ ಗಿಡ ಅಶುದ್ಧವಾಗುತ್ತೆ ಅಥವಾ ಗಿಡ ಸತ್ತೋಗುತ್ತೆ ಅಂತ ಹೇಳಲಾಗುತ್ತೆ. ಈ ಕಾರಣದಿಂದಾಗಿ ನೀವು ನಿಮ್ಮ ಒಂದು ಮಾಸಿಕ ಧರ್ಮದ ಸಮಯದಲ್ಲಿ ನೀವು ಎಂದಿಗೂ ಕೂಡ ಮನಿ ಪ್ಲ್ಯಾಂಟ್ಗೆ ಅಥವಾ ಯಾವುದೇ ಗಿಡಕ್ಕೆ ನೀವು ನೀರನ್ನು ಹಾಕ್ದೇ ಇದ್ದರೆ ಒಳ್ಳೆಯದು. ಇನ್ನು ಮುಂದಿನ ವಿಚಾರಕ್ಕೆ ಬಂದರೆ, ವಿಶೇಷವಾಗಿ ಮನಿ ಪ್ಲ್ಯಾಂಟ್ನ ಒಂದು ಬಳ್ಳಿಗಳೇನಿರುತ್ತೆ ಅದು ಯಾವಾಗಲೂ ಮೇಲಕ್ಕೆ ಹೋಗ್ತಾ ಇರಬೇಕು. ಅಂದರೆ ಮೇಲಕ್ಕೆ ಹೋಗ್ತಾ ಇರೋ ಥರ ಇರಬೇಕು ಹೊರತು ಕೆಳಗಡೆ ಬರ್ತಾ ಇರೋ ಥರ ಇರಲೇಬಾರ್ದು ಅಂತ ಹೇಳ್ಬ ಹೇಳ್ಬೋದು. ಇದರಿಂದ ಏನ ಏನರ್ಥ ಅಂದರೆ, ನೀವು ಮೇಲಕ್ಕೆ ಹೋಗ್ತಿದ್ದೀರಾ ಅಂದರೆ ನಿಮ್ಮ ಮನೆಯಲ್ಲೂ ಕೂಡ ನಿಮ್ಮ ಆರ್ಥಿಕ ಪರಿಸ್ಥಿತಿ ಆಗಲಿ ಅಥವಾ ಏನೇ ಒಂದು ಒಳ್ಳೆ ಕೆಲಸಗಳನ್ನ ನೀವು ಮಾಡ್ತಿದ್ದೀರಾ ಅಂದರೆ ಕೂಡ ಅದಕ್ಕೆ ವೃದ್ಧಿ ಆಗುತ್ತೆ ಅನ್ನೋ ಒಂದು ಸಂಕೇತ ಅಂತ ಹೇಳಲಾಗುತ್ತೆ. ಅದೇ ಅದನ್ನು ಬಿಟ್ಟು ನೀವು ಇದರ ಒಂದು ಬಳ್ಳಿಗಳನ್ನ ನೀವು ಕೆಳಗಡೆ ಬಿಡ್ತಿದ್ದೀರಾ ಅಥವಾ ಕೆಳಗಡೆ ಹೋಗೋ ಥರ ನೀವು ಕ ನಿಮಗೆ ಕಾಣ್ತಿದೆ ಅಂದರೆ ಅದರಿಂದ ನಿಮಗೆ ತೊಂದರೆಗಳಾಗುತ್ತೆ ಹೊರತು ನಿಮಗೆ ಯಾವುದೇ ರೀತಿಯಾದಂಥ ಒಂದು ಉಪಯೋಗಗಳು ಕೂಡ ನಿಮಗೆ ಅದರಿಂದ ಆಗೋದಿಲ್ಲ ಅಂತ ಹೇಳ್ಬೋದು. ಈ ಕಾರಣದಿಂದಾಗಿ ಮನಿ ಪ್ಲಾಂಟ್ನ ಬಳ್ಳಿಗಳು ಯಾವಾಗಲೂ ಕೂಡ ಕೆಳಗಡೆ ಹೋಗೋ ಥರ ನೀವು ಬಿಟ್ಕೊಂಡ್ರೆ ಒಳ್ಳೆಯದು. ಇನ್ನು ಮುಂದಿನ ವಿಚಾರಕ್ಕೆ ಬಂದರೆ, ನೀವು ವಿಶೇಷವಾಗಿ ಒಂದು ಸಣ್ಣ ಒಂದು ಉಪಾಯವನ್ನು ಮಾಡ್ಬೋದು. ಅದು ಏನಪ್ಪ ಅಂದರೆ, ನೀವು ವಿಶೇಷವಾಗಿ ಮನಿ ಪ್ಲಾಂಟ್ನ ಒಳಗಡೆ ನೀವು ಅಂದರೆ ಮಣ್ಣಿರುತ್ತಲ್ಲ, ಅಲ್ಲಿ ನೀವು ಒಂದೇ ಒಂದು ಐದು ರೂಪಾಯಿ ನಾಣ್ಯ ಆಗಲಿ ಅಥವಾ ಒಂದು ರೂಪಾಯಿ ನಾಣ್ಯ ಆಗಲಿ ಇದನ್ನು ಹಾಕಿ ಇಡಬೇಕಾಗತ್ತೆ. ಇದರಿಂದ ಏನಾಗುತ್ತೆ ಅಂದರೆ ಹೆಚ್ಚಿನದಾಗಿ ಇದು ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುತ್ತೆ ಅಂತ ಹೇಳ್ಬೋದು, ಅಂದರೆ ಆಕರ್ಷಿತಗೊಳಿಸುತ್ತೆ ಅಂತ ಹೇಳ್ಬೋದು. ಇದರಿಂದ ಏನಾಗುತ್ತೆ ಅಂದರೆ ಲಕ್ಷ್ಮಿ ನಿಮ್ಮ ಮನೆಗೆ ಇಲ್ಲ, ಮನೆಯಲ್ಲಿ ಇಲ್ಲ ಅಂದರೆ ಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ. ಈ ಒಂದು ಚಿಕ್ಕ ಉಪಾಯ ಮಾಡೋದ್ರಿಂದ ಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಸಣ್ಣ ಉಪಾಯವನ್ನು ಕೂಡ ನೀವು ಮನೆಯಲ್ಲಿ ಮಾಡೋದನ್ನ ಮರಿಬೇಡಿ.
ಇನ್ನು ಮುಂದಿನದಾಗಿ ಎಂದಿಗೂ ಕೂಡ ನೀವು ನಿಮ್ಮ ಮನೆಯ ಒಂದು ಮನಿ ಪ್ಲಾಂಟ್ನ ಬಳ್ಳಿಯನ್ನು ನೀವು ಬೇರೆಯವ್ರಿಗೆ ಕೊಡಬೇಡಿ. ಅಂದರೆ ಗಿಫ್ಟಾಗಿ ಕೊಡೋದು ಅಥವಾ ಇನ್ನೊಬ್ಬರಿಗೆ ಕೊಡೋದಾಗಲಿ ಮಾಡಬೇಡಿ. ಇದರಿಂದ ನೀವು ನಿಮ್ಮ ಮನೆಯ ಆರ್ಥಿಕ ಪರಿಸ್ಥಿತಿಯನ್ನು ಅವ್ರಿಗೆ ಕೊಡ್ತಿದ್ದೀರಾ ಅಥವಾ ನಿಮ್ಮ ಮನೆಯಲ್ಲಿರುವಂತಹ ಅದೃಷ್ಟವನ್ನು ನೀವು ಇನ್ನೊಬ್ಬರಿಗೆ ದಾನ ಮಾಡ್ತಿದ್ದೀರಾ ಅಂತ ಅರ್ಥ ಅಂತ ಹೇಳಲಾಗುತ್ತೆ. ಈ ಕಾರಣದಿಂದಾಗಿ ಈ ಒಂದು ಕೆಲಸವನ್ನು ಕೂಡ ನೀವು ಮಾಡದೇ ಇದ್ದರೆ ಒಳ್ಳೆಯದು. ಇನ್ನು ಮುಂದಿನದಾಗಿ ನಿಮ್ಮ ಮನೆಯಲ್ಲಿ ಈ ಒಂದು money plant ಏನಿದೆ ಅದು ತುಂಬ ಒಣಗೋಗ್ತಿದೆ, ಪೂರಾ ಪೂರ್ತಿ ಗಿಡನೇ ಒಣಗೋಗಿದೆ. ಅದನ್ನು ನೀವು ಹೆಚ್ಚಿನ ದಿನ ಇಡೋಕ್ಕಾಗ್ತಿಲ್ಲ ಅಂದರೆ ನೀವು ಕ್ಲೀನಾಗಿ ಒಣಗೋಗ್ಬಿಟ್ಟಿದೆ ಫುಲ್ಲು ಅಂತ ಹೇಳಿದ್ರೆ ಅದನ್ನು ನಿಮ್ಮ ಮನೆಯಿಂದ ಆಚೆ ಹಾಕೋದೇ ಒಳ್ಳೆಯದು ಅಂತ ಹೇಳ್ಬೋದು. ಯಾಕೆ ಅಂದರೆ ಇದು ನಿಮ್ಮ ಮನೇಲಿ ಅಂದರೆ ಈ ಈ ರೀತಿ ಒಣಗೋದಂತಹ money plant ನಿಮ್ಮ ಮನೇಲಿ ಇದ್ದರೆ ಅದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿಗೆ ಸಾಕಷ್ಟು ತೊಂದರೆ ಬರುತ್ತೆ. ವಿಶೇಷವಾಗಿ ತುಂಬ ಒಂದು ಕೆಟ್ಟ ಪ್ರಭಾವಗಳು ನಿಮ್ಮ ಮನೆ ಮೇಲೆ ಬೀಳುತ್ತೆ ಅಂತ ಹೇಳಲಾಗುತ್ತೆ. ಈ ಕಾರಣದಿಂದಾಗಿ ಇದನ್ನು ನಿಮ್ಮ ಮನೆಯಿಂದ ಆಚೆ ಹಾಕಿದ್ರೇ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನದಾಗಿ ಏನಪ್ಪ ಅಂದರೆ ನೀವು ವಿಶೇಷವಾಗಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಮನಿ ಪ್ಲಾಂಟನ್ನು ಮೊದಲು ನೀವು ನೋಡಿದ್ರೆ ಇದು ನಿಮಗೆ ತುಂಬಾ ಒಂದು ಒಳ್ಳೆಯದು ಅಂತ ಹೇಳಲಾಗುತ್ತೆ. ವಿಶೇಷವಾಗಿ ನಿಮ್ಮ ದಿನ ಪೂರ್ತಿ ನಿಮಗೆ ಒಳ್ಳೆಯ ಒಂದು ವಿಚಾರಗಳು ಅಥವಾ ಒಳ್ಳೆಯ ಒಂದು ಅನುಭವಗಳಾಗುತ್ತೆ ಅಂತ ಹೇಳ್ಬೋದು. ಇನ್ನು ಮುಂದಿನ ವಿಚಾರಕ್ಕೆ ಬಂದರೆ ನೀವು ವಿಶೇಷವಾಗಿ ಹೊಸದು ಹೊಸ ಒಂದು money plant ತರ್ತಿದ್ದೀರಾ, ಮನೇಲಿ ಇಡ್ತಿದ್ದೀರಾ ಅಂದರೆ ವಿಶೇಷವಾಗಿ ನೀವು ಆ ಒಂದು ಕೆಲಸವನ್ನು ಶುಕ್ರವಾರ ಶುಕ್ರವಾರ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಯಾಕಂದರೆ ನಿಮಗೆ ಗೊತ್ತಿರ್ಬೋದು ಶುಕ್ರವಾರ ಅಂದರೆ ಲಕ್ಷ್ಮಿಯ ದಿನ ಅಂತ ಹೇಳ್ಬೋದು. ಈ ಕಾರಣದಿಂದಾಗಿ ನೀವು ಶುಕ್ರವಾರ ಹೊಸ ಒಂದು ಮನಿ ಪ್ಲಾಂಟನ್ನು ತಂದು ನಿಮ್ಮ ಮನೆಗೆ ಹಾಕಿದ್ರೆ ಅಂದರೆ ಅದರಿಂದ ನಿಮಗೆ ಒಳ್ಳೆಯ ಒಂದು ಪ್ರಭಾವಗಳು ಅಥವಾ ಒಳ್ಳೆಯ ಒಂದು ಲಾಭಗಳು ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಕೂಡ ಲಕ್ಷ್ಮಿಯ ಕೃಪೆಗೆ ಪಾತ್ರ ಆಗಬೇಕು ಅಂದರೆ ಜೈ ಶ್ರೀ ಲಕ್ಷ್ಮಿ ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸೋದನ್ನು ನೀವು ಮರಿಬೇಡಿ. ಧನ್ಯವಾದಗಳು.